स्वागत पूर्णस्य पूर्णमादाय पूर्णमेवावशिष्यते ॐ शान्ति शान्ति परमपूज्य महामाते दिव्य हरितावर ಕೋಟಿ ಪ್ರಣಾಳಿಗಳನ್ನು ಸಮರ್ಥಿಸಿ ಕರ್ನಾಟಕ ಮಾತೆ ತಾಯಿ ಭೋನೇಶ್ವರಿ ದಿವ್ಯಪಾಲಕ್ಕೆ ವಂದಿಸಿ ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂತಹ ನಮ್ಮ ಕನ್ನಡ ನಾಡಿನ ಇಡೀ ವಿಶ್ವದ ಆರಾಧ್ಯ ದೇವರಾಗಿರುವಂತಹ ವಿಶ್ವ ಜ್ಯೋತಿ ಮಹಾ ಮಹಾತ್ಮ ಬಸವೇಶ್ವರ ಶ್ರೀ ಚರಣಕ್ಕೆ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಸ್ಮರಿಸಿ ಶ್ರೀ ಭಾರತೀಯ ಶಿಕ್ಷಣ ಸಮಿತಿಯ ಸ್ಥಾಪಕರಾಗಿ ದಿವ್ಯ ಚೇತನ ಸ್ವರೂಪರಾಗಿ ಈ ಒಂದು ಸಂಸ್ಥೆಗೆ ತಮ್ಮ ಸಂಪೂರ್ಣ ತನುವ ಕೃಪಾಶೀರ್ವಾದವನ್ನು ನೀಡಿರುವಂತಹ ನಮ್ಮ ನಿಮ್ಮ ಂತಹ ಪ್ರ ಮಣಿವೇಶ್ವರ ಮಹಾಸ್ವಾಮಿ ಸ್ಮರಿಸಿ ಅನಂತ ಪಠ್ಯಿಸಿ ಎಲ್ಲ ಕಾರ್ಯಕ್ರಮದ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಈ ಕಾರ್ಯಕ್ರಮದ ರೂಪಾಯಿಗಳಾಗಿ ಮಾತಿ ಕೃತಿರಲಿ ವೃತ್ತಿಯಲ್ಲಿ ಸ್ವಗಿರಲಿ ಎನ್ನುವ ಹಾಗೆ ಮಾತಿಗಿಂತಲೂ ಕಾರ್ಯಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು

ಅವಶೇಷಾನಂದ ಮಹಾರಾಜರು ಗೀತಾಶ್ರಮ ಮಸಲಾ ಉತ್ತರ ಪ್ರದೇಶ ಅವರ ದಿವ್ಯಪಾತ್ರಕ್ಕೆ ವಂದಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ದಿವ್ಯಾಭಾವಿಗಳೇ ಹಿರಿಯರೇ ಮಾತಿಯರೇ ಮತ್ತು ಈ ಭಾರತೀಯ ಸಾಂಸ್ಕೃತಿಕ ತನು ಉತ್ತಮಕ್ಕೆ ಸೇವೆಯನ್ನು ಸಲ್ಲಿಸುವಂತಹ ಎಲ್ಲ ಕಾರ್ಯಕರ್ತರೇ ಅನುಭವಿಗಳೇ ಹಿರಿಯರೇ ಮಾತಿಯರೇ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರವಪುರ ಶ್ರೀ ಅನಂತ ಕೋಟಿ ಕೋಟಿ ನಮನಗಳು ಕೂಡ ಬಹಳ ಸುಂದರವಾದಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ ಮುತ್ತು ಹುಟ್ಟಿತ್ತು ದಿಯರಲಿ ಉಪ್ಪು ಹುಟ್ಟಿದ್ದು ಇರಲಿ ಆಣೆಕಲ್ಲು ಹುಟ್ಟಿತ್ತು ದಿವಿರಲಿ ಆಣೆಕಲ್ಲು ಕಲೆಗಿತ್ತು ಉಪ್ಪು ಕಲೆಗಿತ್ತು ಮುತ್ತು ಕಲೆಗಿಡಲಿ ಎಲ್ಲಿಯೂ ಕಾಣಿ ಕಾಣ ದೈಶ ಎಲ್ಲಿಯೂ ಕಾಣಿ ಕಾಣ ಪ್ರಭುಗಳು ಈ ಸುಂದರವಾದಂತಹ ಮಾತನ್ನು ಹೇಳ್ತಾ ಇರ್ತಾರೆ ಅಡಿಗೆ ಬಹಳ ರುಚಿಯಾಗಬೇಕಾದ್ರೆ ಅಡಿಗೆಯಲ್ಲಿ ಉಪ್ಪು ಹಾಕಿದಾಗ ಬಹಳ ರುಚಿಕರವಾದಂತಹ ಒಂದು ಸ್ವಾದ ಬರ್ತಾ ಇದೆ ಆದರೆ ಆ ಉಪ್ಪು ನೀರಿನಲ್ಲಿ ಬಿದ್ದಾಕ್ಷಣ ಕರಗಿ ಹೋಗ್ತಾ ಆಕಾಶದಲ್ಲಿ ಜೋರಾಗಿ ಮಳೆ ಬೀಳುವಂತಹ ಸಂದರ್ಭದಲ್ಲಿ ಆಳೆ ಕಲಿದಾಗ ಅದನ್ನು ಕೂಡ ಒಂದು ಐದು ನಿಮಿಷದಲ್ಲಿ ಕರಗಿ ಹೋಗಿ ಆದರೆ ಅದೇ ನೀರಿನಲ್ಲಿ ಹುಟ್ಟಿರುವಂತಹ ಮುತ್ತು ಮಾತ್ರ ಬಹುದಿನಗಳವರೆಗೆ ಶಾಶ್ವತವಾಗಿ ಶುಭ್ರವಾಗಿ ಬೆರವಾಗುವಂತಹ ಸ್ಥಾನವನ್ನು ಪಡೀತಾ ಇದೆ ಈ ಮೂರು ವಸ್ತುಗಳು ನೀರಿನಲ್ಲಿ ಹುಟ್ಟಿದರೂ ಕೂಡ ಉಪ್ಪು ಕರಗಿ ಹೋಗ್ತಾ ಇದೆ ಆಡಿನ ಕರಗಿ ಹೋಗ್ತಾ ಇದೆ ಮುತ್ತು ಮಾತ್ರ ಹೇಗೆ ಶಾಶ್ವತವಾಗಿ ಇರ್ತಾ ಇದೆ ಅಂತ ಆ ದಿಶೆಯಲ್ಲಿ ನಮ್ಮ ನಾಡಿನಲ್ಲಿ ಅನೇಕ ಸಂಸ್ಥೆಗಳನ್ನ ಶಿಕ್ಷಣ ಸಂಸ್ಥೆಗಳನ್ನ ನಾವು ನೋಡ್ತಾ ಇದ್ದೀವಿ ಕೇವಲ ವ್ಯಾಪಾರಿ ಮನೋಭಾವದಲ್ಲಿ ಹುಟ್ಟಿರುವಂತಹ ಕೆಲವು ಶಿಕ್ಷಣ ಸಂಸ್ಥೆಗಳು ಇರ್ತಾ ಈ ಶಿಕ್ಷಣ ಸಂಸ್ಥೆಗಳು ಹುಟ್ಟಿದಂತಹ ಶಿಕ್ಷಣ ಸಂಸ್ಥೆಗಳು ಇನ್ನೂ ಕೆಲವು ಶಿಕ್ಷಣ ಸಂಸ್ಥೆಗಳು ಜಾಹೀರಾತಿಗಾಗಿ ಪ್ರಚಾರಕ್ಕಾಗಿ ಮಾಡ್ತಾ ಇರ್ತಾರಲ್ಲ ಇವು ಆಣೆ ಕಲ್ಲಿದಂತಹ ಶಿಕ್ಷಣ ಸಂಸ್ಥೆಗಳು ಆದರೆ ಐವತ್ತು ವರ್ಷಗಳ ಪೂರ್ವದಲ್ಲಿ ಮಡಿವಾಳೇಶ್ವರ ಮಹಾಸ್ವಾಮಿಯವರ ಕೃಪಾಶೀರ್ವಾದ ಹುಟ್ಟಿರುವಂತಹ ಒಂದು ಸಂಸ್ಥೆ ಮುತ್ತಿನಂತೆ ಹುಟ್ಟಿ ಮುತ್ತಿನಂತೆ ಬೆಳೆದು ಂತಹ ಐವತ್ತು ವರ್ಷದ ಕಾರ್ಯಕ್ರಮ ಮಾಡುತ್ತಿರುವಂತಹ ಯಾವ್ದಾದ್ರು ಸಂಸ್ಥೆ ಇದ್ರ ಭಾರತೀಯ ಶಿಕ್ಷಣ ಸಮಿತಿ ಎನ್ನುವಂತೀತಿಯಲ್ಲಿ ಹೇಳ್ತಾ ಇದ್ದೇನೆ ಆ ದೃಶ್ಯದಲ್ಲಿ ಆ ಒಂದು ಸಂಸ್ಥೆಯನ್ನು ತಮ್ಮೆಲ್ಲ ಸಂಪೂರ್ಣ ಶಕ್ತಿಯನ್ನ ತನ್ನೂ ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಮಹಾವ್ಯಕ್ತಿ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಅವರು ಆಯ್ಕೆ ಮಾತನ್ನ ಬಹಳ ಕೃತಜ್ಞತೆ ಅಂತ ಬಹಳ ಪ್ರೀತಿಯಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೇನೆ ಯಾಕೆಂದರೆ ನಿಜವಾಗಿ ಇಂತಹ ಪವಿತ್ರ ಸಂದರ್ಭದಲ್ಲಿ ಇವತ್ತ ಸೇವಾ ಶಕ್ತಿ ಸಮಾವೇಶವನ್ನೇ ಇಟ್ಟಿದ್ದಾರೆ ಸೇವಾ ಶಕ್ತಿ ಸಮಾವೇಶ ಆದರೆ ಸೇವೆಯಲ್ಲಿ ಎಂಥ ಒಂದು ಅರ್ಥ ಇದೆ ಎಂಥ ಒಂದು ಶಕ್ತಿ ಇದೆ ಅಂತಂದ್ರೆ ಭಗವಾನ್ ಬುದ್ಧರು ಅಂತ ಹೇಳ್ತಾ ಇದ್ದಾರೆ ನೀನು ನೂರು ಉಪದೇಶ ಮಾಡುವುದಕ್ಕಿಂತ ನೀನು ನೂರು ಉಪದೇಶ ಮಾಡುವುದಕ್ಕಿಂತ ಅಪಕ್ಕಾದಲ್ಲಿದ್ದವರಿಗೆ ಒಂದು ಸಹಾಯ ಮಾಡ ನೀನು ಮಾಡಿದ ಒಂದು ಸಹಾಯ ನೂರು ಉಪದೇಶಗಳಿಗೆ ಸಮ ನೂರು ಉಪದೇಶಗಳಿಗೆ ಸಮ ಎನ್ನುವಂತ ಮಾತು ಹೇಳ್ತಾ ಇರ್ತಾರೆ ಅದಕ್ಕಾಗಿ ಅನುಭಾವಿಗಳು ಎಲ್ಲಾ ಕವಿಗಳನ್ನ ಬರಮಾಡಿಕೊಂಡು ಭಾರತದ ಶ್ರೇಷ್ಠ ರಾಜ ಒಂದು ಕ್ವಶನ್ ಹಾಕ್ತಾ ಇರ್ತಾನ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ ಏನ್ ಕೇಳ್ತಾ ಇದ್ದಾರೆ ಅನುಭಾವಿ ಕವಿಗಳು ಎಲ್ಲರೂ ಬರ್ತಾ ಇರ್ತಾರೆ ಸಂತರು ಬರ್ತಾ ಪ್ರಶ್ನೆಯನ್ನು ಹಾಕಿದಾಗ

జగత్త నోవ ఇ సంఘటన నివారణ ప్రయత్న శ్రేష్ట వ్యక్తి ఇందు భారతీయ సంస్కృతి ఉత్తర ఏడు భారత ఇది ಭಾರತ ಎನ್ನುವಂತ ಶಬ್ದದಲ್ಲಿ ಆಧ್ಯಾತ್ಮದ ದಿವ್ಯ ಶಕ್ತಿ ತುಂಬಿದೆ ಭಾರತ ಎನ್ನುವಂತ ಶಬ್ದದಲ್ಲಿ ಸಂತರ ಅಧ್ಯಾತ್ಮದ ದಿವ್ಯ ಶಕ್ತಿ ತುಂಬಿದೆ ಅನುಭವ ತುಂಬಿದೆ ಆದರ್ಶ ತುಂಬಿದೆ ಅಂತ ಶ್ರೇಷ್ಠವಾಗಿರುವಂತ ದೇಶ ಇಡೀ ವಿಶ್ವದಲ್ಲಿ ಯಾವುದಾದ್ರೂ ಭಾರತ ದೇಶ ಭಾರತ ದೇಶ ಎನ್ನುವಂತ ಮಾತನ್ನ ಅನುಭವಿಸಿದ ಅರ್ಥ ಇಲ್ಲ ನಿಜವಾಗಿ ಭಾರತ ಈ ಅರ್ಥ ಸಂಸ್ಕೃತಿಕ ಭಾರತ ಹೇಳ್ತಾ ಇದ್ದಾರೆ हाँ अंदरे बड़ा कु हाँ अंदरे बड़ा कु रता अंदरे यार प्रतिष्ठा भारत का हायाम रता हा जना भारत सुंदर लग रहता है प्रतिहार तुम्हारी हायाम रता हा जना यह तो इस देश वह देश सर देश भार बहा सर देश भार बहा इधर अख़रगढ़ याव राकरना देवरना అనుభాస్తాడి తన దేశ అమెరికా దేశ ఎలా దేశాడి భారత కన్నడతాయి అమేరికాడ

ಇಡೀ ಜಗತ್ತಿನಡಿಯ ಶಾಂತಿ ನೆಮ್ಮದಿ ಸಂಸ್ಕೃತಿ ಎಲ್ಲವೂ ಹಾಳಾದಂತೆ ಅಂತ ಮಾತನ್ನು ಆವಾಗ ಹೇಳ್ತಾ ಇದ್ದಾರೆ ಅಂತ ನಾವು ದಿವ್ಯ ಶಕ್ತಿ ಭಾರತದಲ್ಲಿದೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಸ್ವಾಮಿ ವಿವೇಕಾನಂದರು ಚಿಕ್ಕೋ ಎಲ್ಲರಕ್ಕೋರಾಗ ಹಿಂದೂ ಧರ್ಮದ ಬಗ್ಗೆ ಭಾಷಣವನ್ನ ಮಾಡ್ತಾ ಇದ್ದಾರೆ ಆ ಸಂದರ್ಭದಲ್ಲಿ ಒಬ್ಬ ಯುವಕ ಇಪ್ಪತ್ತೊಂದು ವರ್ಷದ ಯುವಕ ಭಾರತದ ಮಹಿಮೆಯನ್ನ ಎತ್ತಿ ಎತ್ತಿ ಹೇಳ್ತಾ ಇದ್ದಾರೆ ಯಾಕೆ ನಿಮ್ಮ ದೇಶ ಯಾಕೆ ಶ್ರೇಷ್ಠ ಎನ್ನುವಂತ ಕ್ವಶನ್ ಆಗಿದಾಗ ಪ್ರಶ್ನೆ ಆಗಿದಾಗ ಸ್ವಾಮಿ ವಿವೇಕಾನಂದ ಹೇಳ್ತಾ ಇರ್ತಾರೆ ಹೇ ಯುವಕ ಭಾರತ ದೇಶ ನಮ್ಮ ದೇಶ ಯಾಕೆ ಶ್ರೇಷ್ಠ ಅಂತ ಬರ್ತಾ ಇದ್ದೀರಿ ಅಂತಂದ್ರ ನಿಮ್ಮ ದೇಶದಲ್ಲಿ ನೀವು ದೇವರಿಗಿಂತ ನಿಮ್ಮ ದೇಹವನ್ನ ಪ್ರೀತಿ ಮಾಡ್ತೀರಿ ನಿಮ್ಮ ನಿಮ್ಮ ದೇಹವನ್ನ ಪ್ರೀತಿ ಮಾಡ್ತೀರಿ ಆದರೆ ಭಾರತ ದೇಶದ ಜನತೆ ತಮ್ಮ ದೇಹಕ್ಕಿಂತಲೂ ಕೂಡ

ఇందు ల ముందు వర్షం వజ్ర మహోత్సవ కార్యక్రమ కూడా అదివర ప్రసరా పాటల్ కొడుకు ఇవత మార్గదర్శన అధివాలీ పూజా ఈ పౌస్ నిజాయిత నె కూడా ದೇವರೇ ನಿಶತ್ತೆ ಭಕ್ತಿಯಲ್ಲಿ ಇಟ್ಕೊಂಡು ಹೋಗಿರುವಂಥ ವ್ಯಕ್ತಿಗಳು ಅದಕ್ಕಾಗಿ ಹಿಂದೂ ಧರ್ಮದ ಅರ್ಥ ಇರುವಂಥೇಳಿ ಭಾಳ ಚೆಂದ ಹಿಂದೂ ಧರ್ಮದಲ್ಲಿ ಅಂಥ ಒಂದು ಶಕ್ತಿ ಇದೆ ಅನ್ನೋ ಮಾತನ್ನ ನಾವು ತಾಯಿ ಇರಬೇಕು ಅನ್ನೋವಂಥ ಮಾತನ್ನ ಬಹಳ ಸುಂದರವಾಗಿ ಸಂಸ್ಕೃತ ಹೇಳ್ತಾ ಇದ್ದಾರ ಹಿಂದವ ಆ ಸಹೋದರೇ ನಾವು ಇಂದು ಬರೆದೋ ಹೋಯೆ ಹಿಂದೂ ರಕ್ಷಾ ಹಿಂದುರಕ್ಷ ಮಮಂತ್ರ ಸಮಾಂತ ಸಮಾನತ ಸಮಾನೆಯ ತತ್ವ ಸಹೋದರತೆ ತತ್ವ ಇದೆಯಾ ಅಂತ್ರ ಅದು ಹಿಂದೂ ಧರ್ಮದಲ್ಲಿ ಕಾಣ್ತಾ ಇದೆ ಅನ್ನುವಂತ ನಮ್ಮ ಅನುಭವಿಗಳು ಹೇಳ್ತಾ ಇರ್ತಾರೆ ಇದಕ್ಕಿಂತ ಸ್ವಲ್ಪ ಎತ್ತರಕ್ಕೆ ಹೋಗಿ ನಮ್ಮ ಭಾರತ ದೇಶದ ಸೌಂದರ್ಯ ಏನ್ ಹೇಳ್ತಾ ಇದ್ದಾರೆ ಅಂದ್ರ ಸರ್ವೇ ಜನ ಸುಖಿನೋ ಭವಂತು ಒಂದೇ ಧರ್ಮಕ್ಕ ಒಬ್ಬ ವ್ಯಕ್ತಿಗ ಒಂದು ಮತಕ್ಕ ಜಾತಿ ಒಳ್ಳೆಯದಾಗಿಲ್ಲ ಸರ್ವೇ ಜನ ಸುಖಿನೋ ಭವಂತು ಇಡೀ ಭಾರತ ದೇಶದ

ಭಾಳ ಚೆಂದ ಕೆ ಎಸ್ ಇಶಾಲ್ ಭಾಗ ಅಂತ ಶ್ರೇಷ್ಠ ಕೊಡಿ ಕನ್ನಡ ಇಸ್ಲಾಂ ಭಾಭ ಕವಿ ಭಾಳ ಚಂದ ನಾವು ನೀವು ಅವರು ಇವರು ಒಂದೇ ಒಂದೇ ಅದೇ ಭಾಳ ಡಸ್ಟ್ ಹೇಳಿದ್ವಿ ಭಾಳ ಸುಂದರವಾದಂಥ ಮನವಂತ ಪ್ರಭಾವ ನಾವು ನೀವು ಅವರು ಇವರು ಒಂದೇ ಒಂದೇ ಮನೆ ಭೂಮಿ ತಾಯ ಕುಡಿಗಳಂದು ಪಡವಾಗಿ ಸ್ವಸ್ವಭಾವಕ್ಕೆ ಹರಿ ಬೇರೆ ದಾಯ ಬಸಿರು ಬಂದೆ ಕಳಸ ಸಿಲಿಬೆ ಬಿಳಿದಿನಾರು ಧರ್ಮ ಬಸಿರು ಬಂದೆ ಕೃಷ್ಣ ಬುದ್ಧ ಮಹಮದೇಶ ಮಹಮದೇಶು ಧರ್ಮ ವಂಶ ಬಂದೆ ಚುಕ್ಕಿ ಚಂದ್ರ ಗ್ರಹ ಸಮೂಹ ನಿಹಾರಿಕೆ ಬಂದೆ ನಿಹಾರಿಕೆ ಬಂದೆ ನಾವು ಯಾವುದೇ ಧರ್ಮದವರಾದರೂ ಕೂಡ ನಮ್ಮನ್ನ ಆಶೀರ್ವದಿಸುವಂತಹ ಭಾರತ ಮಾತ್ರ ಮಾತ್ರ ಭಾರತ ಮಾತೆ ಮಾತ್ರ ಒಪ್ಪಳೆ ಎನ್ನುವಂತಹ ತತ್ವವನ್ನು ಕೊಟ್ಟಿರ್ತಾರ ಕೊನೆಯದಾಗಿ ಒಂದು ಮಾತನ್ನೇ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀರಿ ಇವತ್ತು ನೀವೆಲ್ಲರೂ ಕೂಡ ಇವತ್ತು ಸೇವಾ ಸಮಾವೇಶ ಸೇವಾ ಶಕ್ತಿ ಸಮಾವೇಶವನ್ನು ಇಟ್ಟಿದ್ದಾರೆ ಎಂತ ಅದ್ಭುತವಾಗಿರುವಂತಹ ಕಾರ್ಯ ಅಂತಂದ್ರ ಈ ಮಾನವ ದೇಹ ಹುಟ್ಟಿ ಮೇಲೆ ಇದರ ಸಾರ್ಥಕತೆ ಆಗಬೇಕಾದ್ರೆ ಈ ದೇಹದಿಂದ ಸೇವೆಯಾಗಬೇಕು ಪರೋಪಕಾರ ಶರೀರ ನಿನಗೆ ಪರಮಾತ್ಮ ದೇಹ ಕೊಟ್ಟಿದ್ದಾರೆ ಆದಷ್ಟು ಒಟ್ಟಿಗೆ ಒಳ್ಳೆಯ ಕಾರ್ಯಗಳನ್ನ ಮಾಡು

ಭಾರತ ದೇಶದಲ್ಲಿ ವಿಶ್ವದಲ್ಲಿ ಆಗಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರೀತಿಯಿಂದ ಸೇವೆಯನ್ನು ಮಾಡ್ತಾ ಇದ್ದಾರಲ್ಲ ಅವರು ಸಾಮಾನ್ಯ ವ್ಯಕ್ತಿಯಾಗಿ ಮಾಡುವುದಿಲ್ಲ ಅವರು ಯೋಗಿಗಳಿಗೆ ಸಮಾನ ಯೋಗಿಗಳಿಗೆ ಸಮಾನ ಎನ್ನುವಂತಹ ತತ್ವವನ್ನ ಭಾರತ ದೇಶದ ಸಂತರು ಮಹಾತ್ಮ ಗಾಂಧೀಜಿಯವರು ಅವರು ಪ್ರಧಾನಮಂತ್ರಿ ಆಗಲಿಲ್ಲ ಯಾವುದೇ ಮುಖ್ಯಮಂತ್ರಿ ಆಗಲಿಲ್ಲ ಯಾವುದೇ ಸ್ಥಾನ ಪಡೆಯಲಿಲ್ಲ ಆದರೂ ಕೂಡ ಭಾರತ ಮಾತೆಗಾಗಿ ಅವರು ಸಲ್ಲಿಸಿದ ಸೇವೆಯಿಂದ ಮತ್ತೆ ರಾಷ್ಟ್ರಪಿತ ಎನ್ನುವಂತ ಒಂದು ಶಬ್ದ ರಾಷ್ಟ್ರಪಿತ ಎನ್ನುವಂತ ಬಿರುದು ಭಾರತ ದೇಶದಲ್ಲಿ ಸಿಕ್ಕಿದ್ರ ಸಿಕ್ಕಿದ್ರ ಅದು ಮಹಾತ್ಮ ಗಾಂಧೀಜಿಯವರಿಗೆ ಸಿಕ್ಕಿದೆ ಎನ್ನುವಂತ ಮಾತನ್ನ ಬಹಳ ಪ್ರೀತಿಯಲ್ಲಿ ಹೇಳ್ತಾ ಇದ್ದೀನಿ ಅದು ಸೇವೆ ಸೇವೆಯಲ್ಲಿ ಅದ್ಭುತವಾಗಿರುವಂತಹ ಅಧ್ಯಾತ್ಮದ ದೇವಿ ಶಕ್ತಿ ಇದೆ ಆ ಸೇವಾ ಶಕ್ತಿ ಸಮಾವೇಶದ ಅನೇಕ ಸಮಾವೇಶಗಳು ಉಪನ್ಯಾಸವನ್ನು ನೀಡಿಕೆ ಬಂದಿದ್ದಾರೆ ಮಸರಾಂತ ಪೂಜೆಗಳು ಕೂಡ ಆಗುತ್ತೆ ಹಿಂದಿಯಲ್ಲಿ ಮಾತನಾಡ್ತಕ್ಕಂತಹ ಎಲ್ಲಾ ಒಳ್ಳೆ ಕಾರ್ಯಕ್ಕೆ ಆಶೀರ್ವಚನವನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಹದಿನೈದು ಹಳ್ಳಿ ರೈತರು ಕಾರ್ಯಕ್ರಮಕ್ಕೆ ಮಾಡಲಿಕ್ಕೆ ಬಹಳ ರೈತರು ಆಸಕ್ತಿ ಕೊಟ್ಟಿರ್ತಾರೆ ಯಾಕಂದ್ರೆ ಇವತ್ತು ನಿಜವಾಗಿ ನಮ್ಮ ನಾಡಿನಲ್ಲಿ ಜಗತ್ತೂರು ಜಗದ್ಗುರು ಅಂತ ಹೇಳ್ತೀವಿ ಧಾರ್ಮಿಕವಾಗಿ ಜಗದ್ಗುರುಗಳು ಇರಬಹುದು ಆದರೆ ಜಗದ ಜಗತ್ತೂರು ಯಾರಾದ್ರಿಂದ ಅವರನ್ನು ಅನ್ನವನ್ನು ಕೊಡುವಂತ ರೈತ ರೈತ ಎನ್ನುವಂತ ಮಾತನ್ನು ಆ ವಿಷಯದಲ್ಲಿ

అనేక సేవనాథ్ పిత శితూ సదాస్వామి అనేక సేవెల్ భారత మాత్ర

ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ